ಆರಂಭಗೊಂಡ ಜವಾರಿ ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್ ಜವಾರಿ ಮಂದಿಗೆ ಜಬರ್ದಸ್ತ್ ಜವಾರಿ ಸ್ಟೈಲ್ ಊಟ ಹುಬ್ಬಳ್ಳಿಯ ಬಹು ಬೇಡಿಕೆಯ ರೆಸ್ಟೋರೆಂಟ್ ಈಗ ಓಪನ್ ನಾಟಿ ಕೋಳಿ ಸ್ಪೆಷಲ್ ಜೊತೆಗೆ ವೆಜ್ ಆ್ಯಂಡ್ ನಾನ್ ವೆಜ್ ನಮಸ್ಕಾರ ಹುಬ್ಬಳ್ಳಿ ಮಂದಿಗೆ ಬೆಂಗಳೂರು ಮಾದರಿಯಲ್ಲಿ ಹುಬ್ಬಳ್ಳಿಯ ಜನರಿಗೆ ಜವಾರಿ ಊಟದ ರುಚಿಯನ್ನ ಉಣಪಡಿಸಲು ಬಂದಿದೆ ಜವಾರಿ ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್ ಹಿಂದೆಂದು ಕಂಡರಿಯದ ರೀತಿಯಲ್ಲಿ ಸಾರ್ವಜನಿಕ ಸೇವೆಗೆ ಮುಕ್ತವಾಗಿದೆ ವಿನೂತನ ರೀತಿಯ ರೆಸ್ಟೋರೆಂಟ್ ಹಾಗಿದ್ರೆ ಬನ್ನಿ ಹುಬ್ಬಳ್ಳಿಯ ಜವಾರಿ ನಾಟಿ ಸ್ಟೈಲ್ ರೆಸ್ಟೋರೆಂಟ್ ನೋಡ್ಕೊಂಡು ಸವಿಯನ್ನ ಕಣ್ತುಂಬಸ್ಕೊಂಡು ಬರೋಣ ಹಲೋ ಹುಬ್ಬಳ್ಳಿಯ ಜನರಿಗೆ ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿ ಅಂದ್ರೆ ಶಿರೂರು ಪಾರ್ಕ್ನ ಶೋರ್ ರಸ್ತೆಯಲ್ಲಿ ವಿನೂತನವಾಗಿ ಜವಾರಿ ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್ ಗುರುವಾರದಿಂದ ಅದ್ಧೂರಿಯಾಗಿ ಆರಂಭಗೊಂಡಿದೆ ಹತ್ತು ಹಲವು ಬಗೆಯ ಊಟ ಉಪಹಾರದ ಜೊತೆಗೆ ಜವಾರಿ ಮಂದಿಗೆ ಜವಾರಿ ಸ್ಟೈಲ್ ಊಟ ಉಣಬಡಿಸಲು ಸಿದ್ಧವಾಗಿದೆ ವಿನೂತನ ರೀತಿಯಲ್ಲಿ ಆರಂಭಗೊಂಡ ರೆಸ್ಟೋರೆಂಟ್ಗೆ ಸ್ವರ್ಣ ಗ್ರೂಪ್ ಆಫ್ ಕಂಪನಿಯ ಮಾಲೀಕರಾದ ಡಾಕ್ಟರ್ ಸಿ ಎಸ್ ಪ್ರಸಾದ್ ಮಾಜಿ ಮೇಯರ್ ವೀಣಾ ಭರದ್ವಾಡ್ ಸೇರಿದಂತೆ ಗಣ್ಯಾತಿ ಗಣ್ಯರ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿದ್ರು ಮೇಯರ್ ರಾಮಣ್ಣ ಬಡಿಗೇರ್ ಭೇಟಿ ನೀಡಿ ಶುಭ ಕೋರಿದ್ರು ರವಿವಾರ ಬುಧವಾರ ಶುಕ್ರವಾರ ಬೆಳ್ಳಂಬಳಗ್ಗೆ ಆರು ಗಂಟೆಗೆ ಬಿರಿಯಾನಿ ಹಾಗೂ ಚಿಕನ್ ಫ್ರೈ ತಟ್ಟೆ ಇಡ್ಲಿ ದೋಸಾ ಸ್ಪೆಷಲ್ ಜೊತೆಗೆ ನಿಮ್ಮ ಮಜವಾಗಿಸಲಿದೆ ವೆಜ್ ಅಂಡ್ ನಾನ್ ವೆಜ್ ಜೊತೆಗೆ ನಾನ್ ನಾರ್ತ್ ಇಂಡಿಯನ್ ಚೈನೀಸ್ ತಂದೂರಿ ಸ್ಪೆಷಲ್ ಅದು ಕೂಡ ನಾಟಿ ಸ್ಟೈಲ್ ನಲ್ಲಿ ದೊರೆಯಲಿದೆ ಈ ನಿಟ್ಟಿನಲ್ಲಿ ವಿನೂತನ ರೆಸ್ಟೋರೆಂಟ್ಗೆ ಗಣ್ಯರು ಅಭಿನಂದನೆ ಸಲ್ಲಿಸಿದ್ರು ಒಂದು ಹೊಸದಾಗಿ ಹೊಸತನದ ಒಂದು ರೆಸ್ಟೋರೆಂಟು ಉದ್ಘಾಟನೆಗೊಂಡಿದೆ ಜವಾರಿ ನಾಟಿ ಸ್ಟೈಲ್ ರೆಸ್ಟೋರೆಂಟ್ ಅಂತ ಬೆಂಗಳೂರು ಸ್ಟೈಲಲ್ಲಿ ಬೆಳಗ್ಗೆ ಸಿಕ್ಸ್ ಎಮ್ ಅಂದರೆ ವಾರಕ್ಕೆ ಮೂರು ದಿನ ಬೆಳಗ್ಗೆ ಆರು ಗಂಟೆಗಿ ಸಹಿತ ಇವರು ಬಿರಿಯಾನಿ ನೀಡುವಂಥ ಒಂದು ಹೊಸತನದ ನಮ್ಮ ಹುಬ್ಬಳ್ಳಿಗೆ ಪರಿಚಯ ಮಾಡ್ತಾ ಇದ್ದಾರೆ ಪ್ಲಸ್ ನಿಮಗೆ ಇತ್ತೀಚಿನ ಕಾಲದಲ್ಲಿ ಈ ಬ್ರಾಯ್ಲರು ಕೋಳಿ ಮತ್ತು ಬೇರೆ ಬೇರೆ ತರ ಕೋಳಿಗಳನ್ನು ತಿನ್ನೋದು ಬಹಳ ಕಡಿಮೆ ಮಾಡಿದ್ದಾರೆ ಅದರ ಆರೋಗ್ಯದ ಹಿತದೃಷ್ಟಿಯಿಂದ ಅಂತ ಒಂದು ನಿಟ್ಟಿನಲ್ಲಿ ಇವರು ನಾಟಿ ಕೋಳಿ ಪ್ಲಸ್ ಫಿಶ್ ಏನು ಇವ್ರದ್ದು ಸ್ಪೆಷಾಲಿಟಿ ಇದೆ ಇದರಿಂದ ನಮ್ಮ ಹುಬ್ಬಳ್ಳಲ್ಲಿರುವಂತಹ ಈ ನಾನ್ ವೆಜ್ ಪ್ರಿಯ ಪರ್ಟಿಕ್ಯುಲರ್ ಆಗಿ ಈ ನಾಟಿ ಕೋಳಿ ಮಾರ್ಕೆಟ್ ಅಲ್ಲಿ ಸಿಗೋದು ಬಹಳ ಕಡಿಮೆ ಅಂತ ಒಂದು ಸಂದರ್ಭದಲ್ಲಿ ಇವರಾಗೆ ನಾಟಿ ಕೋಳಿದ್ದು ಒಂದು ರೆಸ್ಟೋರೆಂಟ್ ಮಾಡಿರೋದು ಇಡೀ ನಮ್ಮ ಹುಬ್ಬಳ್ಳಿ ಧಾರವಾಡ ನಾಗರಿಕರಿಗೆ ಮತ್ತು ಪರ್ಟಿಕ್ಯುಲರ್ ಆಗಿ ಟೆಂಡರ್ಶೂರ್ ರೋಡ್ ಅಲ್ಲಿ ತಾವು ನೋಡಿದರೆ ರೆಸ್ಟೋರೆಂಟ್ಸ್ ಹಲವಾರು ರೆಸ್ಟೋರೆಂಟ್ಸ್ ಬಂದಿದ್ದಾವೆ ಯಾಕಂದ್ರೆ ಈ ಸುತ್ತಮುತ್ತಲಿನ ಕಾಲೇಜುಗಳಿರ್ಲಿ ಕೆ ಎಲ್ ಕೆ ಎಲ್ ಯೂನಿವರ್ಸಿಟಿ ಇರಲಿ ಬೇರೆ ಬೇರೆ ಕಾಲೇಜುಗಳು ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಇದಾವೆ ಎಲ್ಲಾ ಸ್ಟೂಡೆಂಟ್ಸು ಈ ರೋಡ್ ಅಲ್ಲೇ ವಾಸವ್ಯ ಮಾಡ್ತಾ ಇದ್ದಾರೆ ಅದು ಪಿ ಜಿ ಹಾಸ್ಟೆಲ್ಸ್ ಇರಲಿ ಮನೆಗಳಿರಲಿ ಅಪಾರ್ಟ್ಮೆಂಟ್ ಇರಲಿ ಸೊ ಇಂಥ ಒಂದು ಹೊರಗಿನ ಬರೋದ ಸ್ಟೂಡೆಂಟ್ಸ್ ಪ್ಲಸ್ ಇಲ್ಲಿರೋರಿಗೂ ಸಹಿತ ಈ ಒಂದು ನಾಟಿ ಕೋಳಿ ರೆಸ್ಟೋರೆಂಟ್ ಆಗಿರೋದ್ರಿಂದ ಎಲ್ಲರಿಗೂ ಅನುಕೂಲವಾಗ್ತದಂತ ನನ್ನ ಒಂದು ಅಭಿಪ್ರಾಯ ಈ ಒಂದು ಸಂದರ್ಭದಲ್ಲಿ ಈ ರೆಸ್ಟೋರೆಂಟ್ ಮಾಲಕರಾಗಿರುವಂತಹ ವಿನಾಯಕ ಸಹ ಮತ್ತು ಅವರ ಕುಟುಂಬದವರೆಗೆಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಇದರಲ್ಲಿ ಅವರು ಸಕ್ಸಸ್ ಆಗಲಿ ಅಂತ ನಾನು ಶುಭ ಹಾರ್ಸ್ತಾ ಇದ್ದೇನೆ ಜವಾರಿ ನಾಟಿ ಕೋಳಿ ಏನು ಹೋಟೆಲ್ ಮಾಡಿದ್ದಾರೆ ಇದು ಒಂದು ಅವ್ರದ್ದು ಧೈರ್ಯಕ್ಕೆ ನಾವು ಮೆದಲು ಮೆಚ್ಬೇಕು ಆ ಸುಮಾರು ನಲ್ವತ್ತು ಲಕ್ಷ ಬಂಡವಾಳ ಹಾಕೊಂಡು ಏನು ಕೆಲಸ ಮಾಡುತ್ತಿದ್ದಾರೆ ಇದು ಅವರ ಧೈರ್ಯ ಅವರ ಒಂದು ಗುರಿ ಮುಟ್ಟಲಿ ಮುಟ್ಲಿ ಸಿದ್ದೇಶ್ವರ್ ಸರ್ಕಲ್ ಮತ್ತು ಚೇತನಾ ಕಾಲೇಜಿಗೆ ಬಂದ್ರೆ ಚೇತನಾ ಕಾಲೇಜ್ ರೋಡ್ ಇಲ್ಲಿ ಬಂದ್ರೆ ನಿಮಗೆ ಒಳ್ಳೆ ಹೋಟೆಲ್ ನಾಟಿ ಸ್ಟೈಲ್ ಅನ್ನೋ ಒಂದು ಒಳ್ಳೆ ಹೋಟೆಲ್ ಅನ್ನು ಇಲ್ಲಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ ಮತ್ತ ಇಲ್ಲಿ ಒಳ್ಳೆ ಫ್ಯಾಮಿಲಿ ಕೂಡ ಬರಬಹುದು ಫ್ಯಾಮಿಲಿ ಒಂದು ರೂಮ್ ಮತ್ತು ಅಲ್ಲಿ ಎ ಸಿ ಮಾಡಿದ್ದಾರೆ ಅನ್ನು ಕೂಡ ಒಳ್ಳೆ ಫುಡ್ಡನ್ನು ಇಲ್ಲಿ ರೆಡಿ ಮಾಡ್ತಾರೆ ಅವ್ರೆ ಅದಕ್ಕೆ ಈ ಸಮಾಜಕ್ಕೆ ಒಳ್ಳೆಯದಾಗಲಿ ಇನ್ನು ಎಸಿ ಅಂಡ್ ನಾನ್ ಎಸಿ ರೂಮ್ ಮೂಲಕ ನಾಟಿ ಕೋಳಿ ಸ್ಪೆಷಲ್ ಜವಾರಿ ಊಟವನ್ನ ಸದಿಯಲು ಹಾಗೂ ಉತ್ಕೃಷ್ಟ ಮಟ್ಟದ ಊಟ ಉಪಹಾರವನ್ನ ನೀಡಲು ಮುಂದಾಗಿದೆ ವೆಜ್ ಅಂಡ್ ನಾನ್ ವೆಜ್ ಸೇರಿದಂತೆ ಸುಮಾರು ಐವತ್ತಕ್ಕೂ ಹೆಚ್ಚು ವೆರೈಟಿ ಊಟ ಉಪಹಾರ ಆಕರ್ಷಕ ಜವಾರಿ ಊಟ ಈಗ ಹುಬ್ಬಳ್ಳಿಯ ಜನರಿಗೆ ಸಿಗಲಿದ್ದು ಎಲ್ಲರೂ ಬಂದು ಬೆಂಬಲಿಸಿ ಅಂತಾರೆ ಹುಬ್ಬಳ್ಳಿಯ ಮಂದಿ ಶುಕ್ರವಾರ ದಿವಸ ಅಂದ್ರೆ ಗುರುವಾರ ಗುರುವಾರ ಅಂದ್ರೆ ಒಳ್ಳೆಯ ಒಂದು ಮುಹೂರ್ತ ಹಾಗೂ ದಿವಸ ಟೈಮು ಅಚ್ಚುಕಟ್ಟಾಗಿ ಏನಿದು ಒಂದು ಉದ್ಘಾಟನೆ ಸಮಾರಂಭವನ್ನ ನೆರವೇರಿದೆ ಈ ಸಮಾರಂಭಕ್ಕೆ ಭಾಳ ಜನ ಆಗಮಿಸಿದ್ದಾರೆ ಹುಬ್ಬಳ್ಳಿ ಧಾರವಾಡದ ಪ್ರಥಮ ಪ್ರಜೆ ಮಹಾಪುರವರವರು ನನ್ನ ಆತ್ಮೀಯ ಸ್ನೇಹಿತರು ರಾಮಣ್ಣ ಬಡಿಯಾರವರು ಹಲವಾರು ಡಂಗಿನವರು ಅದೇ ರೀತಿ ಮನಿಪ ಪಾಟೀಲ್ ಅವರು ಎಲ್ಲರೂ ಗಣ್ಯಾತಿ ಗಣ್ಯಕ್ಕೆ ಬಂದಿದ್ದಾರೆ ಆ ನಾನು ಎಷ್ಟೇ ಹೇಳೋಕ್ಕೆ ಇಚ್ಛಪಡ್ತೇನೆ ಈ ಒಂದು ಹೋಟೆಲು ಒಂದು ಕ್ಯಾಟ್ರಿಂಗು ಏನಿದೆ ಹೊಸದಾದದ್ದು ಯಾಕಂದ್ರೆ ಇಲ್ಲಿ ಸುಮಾರು ಹುಬ್ಬಳ್ಳಿ ಧಾರವಾಡದಲ್ಲಿ ಈ ಹೆಸರಿನಂತೆ ಮತ್ತು ಈ ಸಿಸ್ಟಮ್ ಎಲ್ಲೂ ಇಲ್ಲ ಇಲ್ಲಿ ಬಿಟ್ಟರೆ ಬೆಂಗಳೂರು ಆದ ಕಾರಣ ಈ ಒಂದು ನಾಟಿಯ ಒಂದು ಕೋಳಿಯ ಹಾಗೂ ಪಾಯ ಮತ್ತು ಬಿರಿಯಾನಿ ಅರ್ಲಿ ಮಾರ್ನಿಂಗ್ ಏಳು ಗಂಟೆ ಸಿಗ್ತಕ್ಕಂಥದ್ದು ಅಂದರೆ ಇದು ಅತ್ಯಂತ ಸುಖಮಯ ಯಾಕಂದರೆ ಕಸ್ಟಮರ್ ಬರೋರಿಗೆ ಭಾಳ ಒಂದು ಖುಷಿ ಪಡ್ತಾರೆ ಆ ಕಾರಣದಿಂದ ಅದೇ ನಮ್ಮ ಶಾಸ್ತ್ರಿಯವರು ಶಾಸ್ತ್ರಿಯವ್ರು ಒಂದು ಏನ್ರಿಪ್ಪ ಅಂದ್ರೆ ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಎಲ್ಲರೂ ಒಳ್ಳೆ ರೀತಿ ಬದುಕಲಿ ಒಳ್ಳೆ ರೀತಿಯವರ ಭವಿಷ್ಯದ ಕಟ್ಕೊಳ್ಳಿ ಅಂತಕ್ಕಂಥ ಒಬ್ಬ ನಮ್ಮ ಶಾಸ್ತ್ರೀಜಿಯವರು ಇದೇನೊಂದು ಪ್ರಭಾವ ಮಾಡಿದ್ದಾರೆ ಇದು ಅತ್ಯಂತ ಉನ್ನತವಾಗಿ ಹುಬ್ಬಳ್ಳಿ ಧಾರವಾಡದಲ್ಲೇ ಹೆಸರಾದ ಒಂದಿದು ಪಟ್ಟಿಯಲ್ಲಾಗುತ್ತೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆ ಇವತ್ತಿನ ದಿನ ಹುಬ್ಬಳ್ಳಿಯಲ್ಲಿ ಜವಾರಿ ನಾಟಿ ಸ್ಟೈಲ್ ಎರಡು ಒಂದೇ ಬೆಂಗಳೂರು ಕಡೆಯೆಲ್ಲ ನಾಟಿ ಸ್ಟೈಲ್ ಅಂತಾರೆ ನಮ್ಮ ಕಡೆ ಜವಾರಿ ಅಂತೀವಿ ಜವಾರಿ ಫ್ಯಾಮಿಲಿ ರೆಸ್ಟೋರೆಂಟ್ ನಾ ವೆಜ್ಜು ನಾನ್ ವೆಜ್ಜು ಇಲ್ಲಿ ಪ್ರಾರಂಭ ಆಗ್ತಾಯಿದೆ ನಾನು ಅವರಿಗೆ ಶುಭ ಕೋರ್ತಾ ಇದ್ದೀನಿ ಮತ್ತು ವಾರಕ್ಕೆ ಮೂರು ದಿನ ಬೆಳಿಗ್ಗೆ ಪಾಯ ಸೂಪು ಬಿರಿಯಾನಿ ಕೂಡ ಬೆಳಿಗ್ಗೆ ಬೆಳಿಗ್ಗೆ ಅಂದರೆ ಏಳು ಆರು ಆರು ಏಳು ಗಂಟೆಗೆ ಕೊಡುವಂಥ ವ್ಯವಸ್ಥೆನೂ ನನ್ನ ತಿಳಿದ ಮಟ್ಟಿಗೆ ಹುಬ್ಬಳ್ಳಿಯಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಆಗ್ತಾಯಿದೆ ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ ಇದು ಅತ್ಯಂತ ಯಶಸ್ಸನ್ನು ಕಾಣಲಿ ಅವರು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತ ಅವ್ರಿಗೆ ಶುಭ ಕೋರ್ತಾ ಇದ್ದೀನಿ ಇನ್ನು ಜವಾರಿ ನಾಟಿ ಸ್ಟೈಲ್ ಫ್ಯಾಮಿಲಿ ರೆಸ್ಟೋರೆಂಟ್ ಉದ್ಘಾಟನೆಗೆ ಆಗಮಿಸಿದ ಗಣ್ಯರಿಗೆ ಅದ್ದೂರಿಯಾಗಿ ಸ್ವಾಗತಿಸಿದ್ದು ವಿಶೇಷವಾಗಿ ಗೌರವ ಸಮರ್ಪಣೆ ಮಾಡಲಾಯಿತು ಅಲ್ಲದೆ ಅತ್ಯಾಧುನಿಕ ತಂತ್ರಜ್ಞಾನ ಹಾಗೂ ಜವಾರಿ ಮಾದರಿಯ ಅಡುಗೆ ಮನೆ ಹಾಗೂ ಜವಾರಿ ಸ್ಟೈಲ್ ಊಟವನ್ನು ಸವಿಯುವ ಮೂಲಕ ಶುಭ ಹಾರೈಸಿದ್ದಾರೆ ಹಾಗಿದ್ರೆ ಮಧ್ಯ ಹಿಂದೆ ಫ್ಯಾಮಿಲಿ ಜೊತೆಗೆ ಭೇಟಿ ನೀಡಿ ಖುಷಿಯ ಕ್ಷಣವನ್ನ ಅನುಭವಿಸಿ